ಹೋಗೋ ಪಾರಾಗಿ.
ಹೌದಾ?
ಬಿದ್ದೆಲ್ಲ ಗುಮ್ಮಿಗೆ ಜಗನೂರ ಹುಡುಗ ಎದ್ದು ಹೋಗೋ ಪಾರಾಗಿ.
ಗೋತ್ತ ಇಲ್ಲದ ಗುದ್ದಾಡಬ್ಯಾಡ ಹೋಗ ಹುಚ್ಚ ಬರಗಿ. ಇವತ್ತನಿಂದ ತಿಳಿಯಲಿ ಹುಡುಗ ಕೂಡಿದ ಜನರಿಗೆ. ಬಿದ್ದೆಲ್ಲ ಬಿದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರಾಗಿ. ಬಿದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರಾಗಿ.
ಗೋತ್ತ ಇಲ್ಲದ ಗುದ್ದಾಡ ಬ್ಯಾಡ ಹೋಗೋ ಹುಚ್ಚ ಬರಿಗೆ.
ಏ ಗೋತ್ತ ಇಲ್ಲದ ಗುದ್ದಾಡಬ್ಯಾಡ ಹೋಗ ಹುಚ್ಚ ಬರಿಗೆ.
ಬಾಳ ನಾನೇ ಶಾನ್ಯಾತ ಬಂದಾದಿ ಓಡಿ ತಿಳಿದೈತಿ ಮಂದಿಗೆ.
ಏ ನಾನೇ ಚಾಣ್ಯಾತ ಬಂದಾದಿ ಓಡಿ ಸುನ್ನಾಳ ಊರಿಗೆ.
ಬಿದ್ದೆಲ್ಲ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಏ
ಬಿದ್ದೆಲ್ಲ ಗುಮ್ಮಿಗೆ ಜಗನೂರ ಹುಡುಗ ಎದ್ದು ಹೋಗೋ ಪಾರಾಗಿ.
ಗೋತ್ತ ಇಲ್ಲದ ಗುದ್ದಾಡ ಬ್ಯಾಡ ಹೋಗ ಹುಚ್ಚ ಬರಗೆ. ನಾನೇ ಅಂತ ಬಂದಾದಿ ಓಡಿ ಸುನ್ನಾಳ ಊರಿಗೆ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗಿ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗೆ.
ಬಹಳ ದಿನ ಆತ ಬಂದಿಲ್ಲ ಹುಡುಗ ನೀ ನನ್ನ ಎದುರಿ.
ಈಗಿ ಆ
ಗಂಡ ಯಾಚಂತ ಹಾಡಿ ಹೇಳಬೇಕ ಕೂಡಿದ ಮಂದಿ.
ಗೀ ಓ
ಗಂಡ ಯಾಚ ಮಾಡಿ ತೋರಿಸಬೇಕ ಸುನ್ನಾಳ ದೈವಿಗೆ.
ಗಂಡ ಎತ್ತ ಮಾಡಿ ತೋರಿಸಬೇಕು ಸುನ್ನಾಳ ಜನರಿಗೆ.
ಬಿದ್ದೆಲ್ಲ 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 ಗುಮ್ಮಿಗೆ ಜಗನೂರ ಹುಡುಗ ಎದ್ದೋಗೋ ಪಾರಾಗಿ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಗೊತ್ತ ಎಲ್ಲದ ಗುದ್ದಾಡಬ್ಯಾಡ ಓಣ ಉತ್ತಮರಗೆ. ನಾನು ಅಂತ ಬಂದಾದಿ ಓಡಿ ಸುನ್ನಾಳ ಊರಿಗೆ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗೆ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗೆ.
ಒಂದನೊಂದು ದಿನ ದುರ್ವ್ಯಾಸ ಮುನಿ ಬಂದನ ನದಿಗೆ.
ಆ
ಜಳಕ ಮಾಡ್ಬೇಕಂತ ಇಳದಾನ ಕೇಳಾರಿ ಗುಮ್ಮಿದ್ದ ನೀರಿಗೆ.
ಲ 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 ಲ.
ಹುಟ್ಟಿದ ಅರಬಿ ಎಳದ ಹೋಯಿತು ನೀರಿನ ಸೆಳವಿಗೆ.
ತೊಟ್ಟೇದ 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 ರಬೆ ಎಳದ ಹೋಯಿತು ಗುಮ್ಮಿದ್ದ ಸೆಳವೆಗೆ.
ಅರಬಿವಾದ ಮೇಲೆ ದುರ್ವ್ಯಾಸ ಮುನಿ ನಿಂತನ ದಿಂಗಾಗಿ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಬಿದ್ದೆಲ್ಲ ಗೊಮ್ಮೆಗೆ
ಎದ್ದ ಹೋಗೋ ಪಾರಾಗಿ.
ಗೊತ್ತ ಎಲ್ಲದ ಗೊತ್ತಾಡ ಬ್ಯಾಡ ಹೋಗ ಬರಗೆ. ನಾನೇ ಶಾಣೆ ಅಂತ ಬಂದದಿ ಓಡಿ ಸುನ್ನಾಳ ಊರಿಗೆ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗೆ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗೆ.
ಒಂದನೊಂದು ದಿನ ದುರ್ವ್ಯಾಸ ಮುನಿ ಬಂದನ ನದಿಗೆ. ಜಳಕ ಮಾಡ್ಬೇಕಂತ ಇಳ್ದಾನ ಕೇಳಾರಿ ಗುಮ್ಮಿದ್ದ ನೀರಿಗೆ.
ಆ.
ತೊಟ್ಟಂತ ಅರಿಬಿ ಸೆಳೆದ ಹೋಯಿತು ನೀರಿನ
ಸೆಳವಿಗೆ.
ಅರಿಬಿ ಅರಿಬಿ ಹೋದ ಮೇಲೆ ದುರ್ವಾಸ ಮುನಿ
ಏ ನಿಂತಾನ ದಿಂಗಾಗಿ, ಬಿದ್ದೆಲ್ಲ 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 ಗೊಮ್ಮಿಗೆ.
ಎದ್ದ ಹೋಗ ಪಾರಾಗಿ.
ಏ ಬಿದ್ದೆಲ್ಲ ಗೊಮ್ಮೆಗೆ, ಎದ್ದ ಹೋಗ ಪಾರಾಗಿ. ಗೊತ್ತ ಎಲ್ಲದ ಗುದ್ದಾಡ ಬ್ಯಾಡ ಹೋಗ ಹುಚ್ಚ ಬರಗೆ. ನಾನ ಜಾಣ ಅಂತ ಬಂದದಿ ಓಡಿ ಸುನ್ನಾಳ ಊರಿಗೆ. ಬಿದ್ದೆಲ್ಲ ಗೊಮ್ಮೆಗೆ, ಎದ್ದ ಹೋಗ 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 ಪಾರಾಗಿ. ಬಿದ್ದೆಲ್ಲ ಗೊಮ್ಮೆಗೆ, ಹೋಗ ನೀನು ಪಾರಾಗೆ.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹಾ ಹಾ ಹೌದು.
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರ ಕೆಲವೊಂದು ವಿಷಯಗಳನ್ನ ಮಾತಾಡಿ ಹೋಗ್ಯಾರ ಅವ್ರು.
ಏನ್ ಮಾಡತ್ತಾರೋ? ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಬೆಳಗಿನ ಜಾವ ಆಗೈತಿ.
ಎದಕ್ರಿಪ್ಪ? ಹೌದು.
ಎಲ್ಲರಿಗೂ ಬೆಳಗಿನ ಮುಂಜಾನೆಯ ಶುಭಾಶಯಗಳನ್ನ ತಿಳಿಸುತ್ತಾ,
ಕನಕ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ,
ಭಕ್ತ ಕನಕದಾಸರ ಜಯಂತಿಯನ್ನ ಆ ಶುಭಾಶಯಗಳನ್ನ ತಿಳಿಸುತ್ತಾ, ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಕೆಲವು ವಿಷಯಗಳನ್ನ ಮಾತಾಡಿರ್ತಮ್ಮ.
ಹೌದು. ಏನ್ ಮಾಡ್ಯಾರು? ಏನದ?
ಏನ್ ಮಾತಾಡಕತ್ತಾರ ಅಂತ ಕೇಳಿದ್ರ,
ಹೆಂಗ?
ಅಜ್ಞಾನಿಗಳೊಳಗ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳವೇ ಲೇಸು ಅಂದಾರ ಸುಜ್ಞಾನಿಗಳು.
ಹಾ ಹಾ ಹೌದೌದು.
ನಾವು ಅಜ್ಞಾನಿಗಳ ಸುಜ್ಞಾನಿಗಳ ಜೊತೆ ಜಗಳ ಮಾಡಾಕತ್ತೀವಿ ಯಾಕಂತ ಕೇಳಿದ್ರ, ನಮಗೆ ಏನಾರ ಒಂದಿಷ್ಟು ಜ್ಞಾನ ಆಕತ್ತೆ ಅಂತೇಳಿ ನಾವು ಮಾಡತ್ತು ಕರೆ.
ಯಾಕ್ರಿಪ್ಪ? ಹಾ ಹಾ
ಇವ್ರು ಸುಜ್ಞಾನಿ ಆಗುವಾರ.
ಹಾ, ಏನಾಗತ್ತಾರ ಇವ್ರು?
ಅಜ್ಞಾನಿ ಆಗಾಕತ್ತಾರ.
ಹಾ ಹಾ ಹೌದು.
ಯಾಕಂತ ಕೇಳಿದ್ರ, ಕುಂಬಾರನು ಮಣ್ಣ ಇಲ್ಲದೆ ಮಡಕಿ ಹೇಗೆ ಮಾಡಲಾರನು ಸಾಧ್ಯವಿಲ್ಲವೋ,
ಮಾಡಲಾಗಲು ಸಾಧ್ಯವಿಲ್ಲವೋ,
ಕುಂಬಾರನು ಮಣ್ಣು ಇಲ್ಲದೆ ಗಡಿಗೆ ಹೇಗೆ ಮಾಡಲಾರ ಸಾಧ್ಯವಿಲ್ಲನೋ, ಹಂಗ ಪ್ರಕೃತಿ ಇಲ್ಲದೆ ಬ್ರಹ್ಮದೇವರು ಸೃಷ್ಟಿ ಮಾಡಲು ಸಾಧ್ಯವೇನೇ ಇಲ್ಲ.
ಹಾ ಹಾ ಹೌದದು.
ಹಿಂಗ ಪುರಾಣದೊಳಗೆ ಬರ್ದಿಟ್ಟಾರ.
ಬರೆದಿಟ್ಟಾರ.
ಅದಕ್ಕೆ ಯಾಕಂತ ಕೇಳಿದ್ರ, ಹೇಳಿದ್ರ ಅವ್ರ ಮುಂದೆ ಹಾಡುವಂತ ಗಾಯಕರ ಅದನ್ನ ಬಂದ್ ಬಂದ್ ಹೇಳಬ್ಯಾಡ್ರಿ ಗುರುಗಳು, ಅದ ಮಾತತ್ತ.
ಯಾಕ್ರಿಪ್ಪ? ಏನಂತ? ಏನ?
ನಾ ಮಾತಾಡಿದ ಮಾತು ಯೂಟ್ಯೂಬ್ದೊಳಗೈತಿ, ನೀವು ಮಾತಾಡಿದ ಮಾತ ಯೂಟ್ಯೂಬ್ದೊಳಗೈತಿ.
ಹಾ ಹಾ
ನೀವು ಅಲ್ಲಿ ಏನು ಹೆಣ್ಣಿನ ಕಮ್ಮಿ ಮಾಡಿ ಮಾತಾಡ್ರಿ, ನಾನು ಅಲ್ಲಿ ಹೆಣ್ಣಿಗೆ ಹೆಚ್ಚು ಮಾಡಿ ಮಾತಾಡಿ ಗಂಡಿನ ಕಮ್ಮಿ ಮಾಡಿದನು.
ಹೌದದು.
ಶೈರಾದೇವಿ ಕತ್ತಿ ಹೇಳಿ.
ಹಾ ಹಾ
ಅದಕ್ಕೆ ಮುಂದೆ ನೀವೇನಾರ ಮಾತು ಅಲ್ಲಿ ಹೆಣ್ಣಿನ ಕಮ್ಮಿ ಮಾಡಿ ಗಂಡನ ಹೆಚ್ಚು ಮಾಡಿ ಮಾತಾಡೋದಿತ್ತಂದ್ರ ಮಾತಾಡ್ಬೇಕು.
ಮಾತಾಡ್ಬೇಕಲ್ಲ.
ಅದಕ್ಕೆ ಮಾಸ್ತರ್ ಹೇಳ್ತಾನ ನಾವು ಬಂದ್.
ಏನಂತ?
ಅವ್ರಿಗೇನ್ ಗೊತ್ತೈತಿ, ಅದು ಒಂದ ಕತ್ತಿ ಒಂದ ಗೊತ್ತೈತಿ ಅತ್ತ.
ಹಾ ಹಾ.
ಯಾಕ ನೀವೇನ್ ಕತಿ ಹೇಳ್ಬೇಡ ಅಂದ ನಾನು.
ಏ ಯಾರೋ ನೀ?
ಯಾಕತ್ ಕೇಳಿದ್ರ ಮಾತಿಗೆ ಮಾತು ಕೊಡ್ರಿ ಮೊದಲ.
ಆ ಹೌದ.
ನೀವೇನ್ ಕೇಳಿದಿರಿ?
ಏನ?
ನೀವು ಕೇಳಿರ್ತಕ್ಕಂತ ಮಾತಿಗೆಲ್ಲ ನಾವು ಪ್ರತಿಯೊಂದು ಉತ್ತರ ಕೊಟ್ಟನ. ನಾ ಮಾತಾಡಿದ ಮಾತನ್ನೆಲ್ಲ ಯಾಕ ನೀವು ಮರ್ತು ಹೊಂಟಿರಿ?
ಹೌದು.
ಹಂಗ್ಯಾಕ್ ಮಾಡತ್ತೀರಿ?
ಹಂಗ್ಯಾಕ್ ಮಾಡತ್ತೀರಿ? ಮೊನ್ನೆ ಚಲೋ ಇದ್ರಿಲ್ಲ.
ಏನೋ ಕರಿ ಕರಿ ಚೋಳ ಸಾಕ್ಯಾರತ್ತ ಯಾಡ ಎಂತಾವ್ ಕರಿ ಹೋಗ್ಯಾಂಪ
ಹಳದಿದಾವತ್ತವು.
ನಿಮ್ಮ ಚೊಂಡಿ ಚುಂಟ್ರಿ ಅಲ್ಲೇ ನೀವು ಗಪ್ಪ.
ಹಾ ಹಾ.
ಯಾಕತ್ ಕೇಳಿದ್ರ ನೋಡು, ತಂದೆಕ್ಕಿಂತ ತಾಯಿ 100 ಪಟ್ಟು ಶ್ರೇಷ್ಠ ಅಂತ ಅದನ್ನ ಹೇಳಿನಿ.
ಯಾಕ್ರಿಪ್ಪ? ಹಾ ಹಾ.
ನೋಡು, ಶೈರಾದೇವಿ ಹಿಂಗ ಗಂಡನಿಗೋಸ್ಕರ ಸೂರ್ಯ ಅಂತ ಇರ್ಬೇಡ ಅಂತ ಅದನ್ನ ಹೇಳಿದಿನಿ.
ಹೇಳಿದ್ರಿ.
ನೀವೇನ್ ಹೇಳಕ್ ಬಂದಿರಿ?
ಏನ್ ಹೇಳ್ತಾರು?
ಶ್ರೀಕೃಷ್ಣ ಪರಮಾತ್ಮ 16,000 ಹೆಂಡ್ರನ್ನೆಲ್ಲ ಆಳಾಕ ನೀಗ್ಲಿಲ್ಲ, ಮತ್ತೊಬ್ರು ಕೊಟ್ಟಾರ ಅಂದ್ಕೂಲಿ ಏ ನಮ್ಮ ಅಪ್ಪ ಎಲ್ಲಾರು ಏಕ ಕಾಲಕ್ಕೆ ಒಮ್ಮೆ ಭೋಗ ಕುಡಿಯನತ್.
ಹಾ. ಏನ?
ಅದಕ್ಕ ಹೇಳತ್ತನ ನಾ ನಿಮ್ಗೆ ಯಾವ ಒಂದು ಮಾಸ್ತರ್ ಅಂತೇಳಿ.
ಹೌದದು.
ಅಲ್ಲ, 16,000 ಮಂದಿಗೆಲ್ಲ ಏಕಕಾಲಕ್ಕ ಭೋಗ ಕೊಟ್ಟಾನ ಅಂದ್ರೆ ಇನ್ನ 8 ಮಂದಿ ಅದಾರ, ಮರ್ತಿರೇನ?
ಹಾ ಹಾ.
16,108 ಮಂದಿ ಶ್ರೀಕೃಷ್ಣ ಪರಮಾತ್ಮಗ ಹೆಂಡ್ರ.
ಹೌದು. ಹೆಂಡ್ರ.
ಅವ 16,000 ಮಂದಿಗೆಲ್ಲ ಕೊಟ್ಟಾನತ್ತ ನೀ ಹೇಳಾತಿ.
ಹಾ ಹಾ.
ಮತ್ತೆ ಇನ್ನ 8 ಮಂದಿ ಯಾರು ಕೊಡವ್ರ?
ಯಾರು ಕೊಡ್ತಾರು?
ಸುಳ್ಳ ಏನಾರ ಮಾತಾಡಿ ಏನಾರ ಹೇಳುವಂತ ಮಾತಲ್ಲ.
ಒಟ್ಟ ಡಬ್ಬಿ ಬಡ್ದು ಗುಬ್ಬಿ ಅವಸ್ಬೇಡತ್ತನ್ನ.
ಹೇಳ್ತಾರ ಇವ್ರ, ಏ ನಿಮ್ಮವ್ವ ಕಾಸು ಮಗನ ಮ್ಯಾಗ ಮನಸ್ಸು ಮಾಡ್ಯಾಳು, ಮತ್ತೆ ಏನ್ ನಿಮ್ಮ ಅಪ್ಪ ಏನ್ ದೊಡ್ಡ ಚೂಚ
ಏನಂತ? ಹಾ ಹಾ. ಏನದ? ಸಾಚ್ಯ ಸಾಚ್ಯ.
ಸಾಚ ಅಲ್ಲ, ಕಾಸು ಮಗಳ ಮ್ಯಾಗ ಮನಸ್ಸು ಮಾಡ್ಯ ನಿಮ್ಮ ಅಪ್ಪ.
ಹಾ ಹಾ.
ಇದಕ್ಕೆ ಹೆಂಗ ನೀವು ಗಂಡ ಹೆಚ್ಚಂತೀರಿ?
ಇದಕ್ಕೆ ಹೆಂಗ ಹಚ್ಚಿರಿ?
ನೀ ಇವತ್ ಏನ್ ಮಾತಾಡಿ ಅದಕ್ಕೆ ಮಾತಿಗೆ ಮಾತ ನಾ ಕೊಟ್ಟದನು ಯೂಟ್ಯೂಬ್ ತಗದ್ ತೋರಿಸ್ತನ.
ಹಾ ಹಾ.
ನಾ ಕೊಟ್ಟಿದ್ದಕ್ಕ ನಾ ಮಾತಾಡಿದಕ್ಕೆ ನೀ ಯಾಕೆ ಮಾತಾಡ್ಲಿಲ್ಲ?
ಯಾಕೆ ಮಾತಾಡ್ಲಿಲ್ಲ?
ತಿಂಡಿ ಪವರ್ ಅಂದಿದಟ್ಟ ಸಾಕಾದತ್ತೇನ ಮೇ?
ಹಾ. ನೋಸ್ತೈತೇನ?
ಯಾಕತ್ತ ಕೇಳಿದ್ರ ಒಟ್ಟ ಮುಚ್ಕೊಂಡ್ ಎಟ್ ಕೆಲಸ ಐತಿ ಅಷ್ಟ ಮಾಡುದು.
ಹಾ ಹಾ.
ಮತ್ತ ಒಟ್ಟ ಮುಚ್ಕೊಂಡ್ ಎಟ್ ಮಾಡತ್ತಿಲ್ಲ ಅಟ್ಟ.
ಹೌದದು. ಹಾ ಹಾ.
ನನ್ನ ಮುಂದೆ ಇಲ್ಲದ ಬಿಸ್ತನಂದ್ರ ನಡಿದಿಲ್ಲ.
ನಡೀದಿಲ್ಲ.
ನಾವ್ ಯಾಕೆ ಮುಚ್ಕೊಂಡ್ ಕುಂದ್ರಿ ಅತ್ತಿ ಹೇಳಾಕೋತ ಅಂದ್ರ, ಇವ್ರಪ್ಪ ದುರ್ವಾಸ ಮುನಿ ಆಗಿರ್ತಕ್ಕಂಥವ ಜಳಕಕ್ಕ ನೀರಿಗೆ ಹೋದ, ಜಳಕ ಮಾಡಾಕ ಹೋದ ಟೈಮ್ದೊಳಗ ಸೆಳವಿದ್ದ ನೀರಿಗೆ ಇಳಿದು ಬಿಟ್ಟವ್.
ಯಾಕ್ರಿಪ್ಪ? ಹಾ ಹಾ. ಏನ ಸೆಳವದ್ದು ನೀರಿಗೆ ಇಳ್ದ?
ಇವ್ರಪ್ಪ ದುರ್ವಾಸ ಮುನಿ ಹೊಳಗಿ ಜಳಕಕ್ಕೆ ಹೋದ ಟೈಮ್ದೊಳಗ ಫುಲ್ ನೀರು ಬರಾಕತ್ತಿತ್ತು.
ಹಾ ಹಾ. ಹಾ ಹಾ.
ಆ ಸೆಳವಿನೊಳಗ ಜಳಕ ಮಾಡಾಕ ಇಳಿತಾನ.
ಇಳ್ದಾಗ ಏನಾಗ್ತದ?
ಅವು ಹುಟ್ಟಿರ್ತಕ್ಕಂಥ ಕೈಪೆ ಏನಾಗೈತೆ ಅಂತ ಕೇಳಿದ್ರ ಆ ನೀರಿಗೆ ಸೆಳೆದು ಹೋಗಿಬಿಟ್ಟೈತಿ ಅದ.
ಹಾ. ಹೌದದು.
ಅದಕ್ಕೆ ಇವ್ರಪ್ಪ ಮುಚ್ಕೊಂಡ್ ನೀರಿನೊಳಗ ಕೂತಾನ. ಅವಾಗ ನಮ್ಮ ದ್ರೌಪದ ದೇವಿ ಬಂದ ಸೀರಿ ಸೆರಗ ಹರಿದ ಇವರ ಗಂಡಸೂರ ಮಾನ ಮುಚ್ಚಿದಳು, ಮಾನ ಕಾಪಾಡಿದಳು.
ಹರಿದ.
ನಮ್ಮ ಅವ್ವನ ಸೀರಿ ಸೆರಗದಿಂದ್ರ ಇವರಪ್ಪ ಮಾನ ಮುಚ್ಕೊಂಡು ಮ್ಯಾಗ ಬಂದನು.
ಮಾನ ಮುಚ್ಕೊಂಡು ಬಂದ.
ಅದಕ್ಕ ನಿಮ್ ಮುಚ್ಕೊಂಡ್ ಕುಂದ್ರತ್ ನಾ ಹೇಳತನ.
ಹಾ ಹಾ.
ಯಾಕಂತ ಕೇಳಿದ್ರ?
ಯಾಕ್ರಿಪ್ಪ?
ಹೇಳಿದ್ರ ಅವ್ರ.
ಏನಂತ?
ಗಣಪತಿ ವಿಷಯ ಹೇಳಕ್ ಬಂದಾರ ಇಲ್ಲಿ.
ಹಾ ಹಾ.
ಎಷ್ಟ್ ಮಂದಿ ಅದಾರ, ಎಷ್ಟ್ ಮಂದಿ ಬೇಕಾಯ್ತಿ? ಸ್ಕಾಂದ ಪುರಾಣದಾಗ 56 ಮಂದಿ ಅದಾರ, ಇರೋವ್ರನ್ನ 56 ಮಂದಿ.
ಹಾ ಹಾ.
ಹೇಳ್ತಾರ ಇವ್ರ.
ಏನಂತ?
ನಮ್ಮ ಅವ್ವ ಅಂದ ಹಿಂಗ ನಮ್ಮ ಅವ್ವನದಿಂದ ಹುಟ್ಟಿರ್ತಕ್ಕಂತ ಗಣೇಶಿಂದ ಭೂಮಿ ತಲೆ ಮ್ಯಾಗ ಹಿಂಗ ಕೀರ್ತಿ ಉಳ್ದೈತಿ.
ಹಾ ಹಾ. ಹೌದೌದು.
ಮತ್ತೆ ನೀವು ಮಹಾದೇವನ ಮುಖದಿಂದ ಹಾಡ್ತೀರಿ, ನಿಮ್ಮ ಅಪ್ಪ ಅಂದ ಎಲ್ಲಿ ಪೂಜೆ ಆಗೈತಿ, ಎಷ್ಟು ದಿನ ಆಗೈತಿ, ಯಾರು ಮಾಡ್ಯಾರ, ಅವಂಗ ಏನೇನ್ ನಿವಾದಿ ಆಗೈತಿ ಅಂತ ನಾ ಕೇಳ್ತನು.
ಹಾ ಹಾ.
ಇದು ಹುಚ್ಚ ಮಾಸ್ತರ್ ಹೇಳ್ತೈತಿ. ಅವ್ರು ಎಷ್ಟು ಮಂದಿ ಅದಾರ ಹೊತ್ತ?
ಹೌದು.
56 ಮಂದಿ ಅದಾರ. ಸ್ಕಾಂದ ಪುರಾಣದೊಳಗೆ ಬರ್ದಿಟ್ಟಾರ, ಬೇಕಾದ್ರೆ ನೋಡ್ಕೋ.
ಹಾ ಹಾ.
ಅದಕ್ಕ ಯಾಕಂತ ಕೇಳಿದ್ರೆ ನೀನ ಬಹಳ ಮಾತಾಡ್ಬೇಕಾಗಿತ್ತು ಕರೆ.
ಇರ್ಲಿ.
ಟೈಮಿಂಗ್ ಏನಾಗೈತೆ ಅಂತ ಕೇಳಿದ್ರೆ ಬೆಳಗಿನ ಜಾವ 5 ಗಂಟೆ ಆಗೈತಿ.
ಹಾ ಹಾ.
ನಾವೇನೇ ಶಿವಶಕ್ತಿ ವಾಕ್ವಾದ ಮಾಡಿದ್ರು ಕೂಡ ನಮ್ಮ ಗುರುಗಳಾಗಿರ್ತಕ್ಕಂಥ ಅವ್ರ 5 ಗಂಟೆದ ಮುಂದೆ ದೇವಾನ ದೇವತೆಗಳನ್ನ ಭೇದ ಭಾವ ಮಾತಾಡಬೇಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇಳ್ಯಾರ.
ಅದಕ್ಕ ಯಥಾಪ್ರಕಾರವಾಗಿ ಇನ್ನೊಂದು ಚಾಲವನ್ನ ಹಾಡಿ, ಇನ್ನು ಭಕ್ತಿ ಪದ್ಯವನ್ನ ಹಾಡಿ ಮುಂದೆ ನಮ್ಮ ರಾಯಬಾಗ ತಾಲೂಕು ರಾಯಬಾಗ ಪಟ್ಟಣದೊಳಗೆ ಹಗಲಿ ಮತ್ತೆ ಕಾರ್ಯಕ್ರಮ ಐತಿ.
ಹೌದು.
ದಿನನಿತ್ಯ ಎಡಬಿಡದೇನೆ ಕಾರ್ಯಕ್ರಮ ಇರೋದ್ರಿಂದ ಸೂರದಲ್ಲಿ ಆಯ್ತು, ತಾಳಿನಲ್ಲಿ ಆಯ್ತು, ಬಾರ್ಸಾಡೋದ್ರಲ್ಲಿ ಆಯ್ತು, ಹಾಡೋದ್ರಲ್ಲಿ ಆಯ್ತು, ಮಾತಾಡೋದ್ರಲ್ಲಿ ಆಯ್ತು, ಏನೇ ಲೋಪದೋಷ ಆಗೋದು ಸಹಜ.
ಹಾ ಹಾ. ಹೌದು.
ಮನಿ ಒಳಗೆ ನಿಮ್ಮ ಮಕ್ಕಳು ಯಾವ ರೀತಿ ತಪ್ಪು ಮಾಡಿರ್ತಾರ ಅದೇ ರೀತಿ ಒಪ್ಕೊಂಡು ಮುಂದಾಡ್ತಿರಲ್ಲ.
ಹಾ ಹಾ.
ಇವತ್ತಿನ ಎರಡು ಮೇಳಗಳು ಏನೇ ಒಂದು ಮಾತಾಡೋದ್ರಲ್ಲಿ ಆಯ್ತು, ಏನೇ ಒಂದು ತಪ್ಪು ತಡಿಗಳಾದ್ರೂ ಕೂಡ ನಿಮ್ಮ ಮನೆಯ ಮಕ್ಕಳು ಅಂತೇಳಿ ಸ್ವೀಕಾರ ಮಾಡ್ತೀರ ಅಂತೇಳಿ ತಮ್ಮೆಲ್ಲರ ಹೃದಯದಲ್ಲಿ ಚಿಜ್ಯೋತಿಯಾಗಿ ಬೆಳಗುವಂತ ಆತ್ಮ ಪರಮಾತ್ಮಗಾದ್ರೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಇದೊಂದು ಪದ್ಯವನ್ನ ಹಾಡಿ ಇನ್ನೊಂದು ಭಕ್ತಿ ಪದ್ಯವನ್ನ ಹಾಡಿ ನಮ್ಮ ಮಂಗಳಾರತಿ ಮಾಡಕ್ ಚಾನ್ಸ್ ಕೊಡ್ತಾರ ಅಂತಕ್ಕಂಥ ಭರವಸೆಯನ್ನು ಇಟ್ಕೊಂಡು ತಮ್ಮಲ್ಲಿ.
ಹಾ ಹಾ. ಹೇಳುತ್ತಾ ಹೌದು.